ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಕನಿಕರವುಳ್ಳ ದೇವರಾದ ತಂದೆ, ಕುಮಾರ, ಪರಿಶುದ್ಧಾತ್ಮ ಯೇಸು ಕ್ರಿಸ್ತ ಏಕದೇವರ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ದೇವರ ವಾಕ್ಯ ಭಾಗವನ್ನು ಆಲಿಸಲು ಸ್ವಾಗತಿಸ್ತೇನೆ ಪ್ರಿಯರೇ. ಈ ಸಮಯ, ಈ ದಿನ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಜೀವವುಳ್ಳ ಕ್ರಿಯೆ ಮಾಡುವ ಇಬ್ಬಾಯಿ ಕತ್ತಿಗಿಂತ ಹರಿತವಾದ ಕೀಲು ಮಜ್ಜೆಗಳನ್ನು ದೇಹಾತ್ಮಗಳನ್ನು ತೂರಿ ಹೋಗುವಂಥ ಹೃದಯದ ಆಶೆ ಆಲೋಚನೆಗಳನ್ನು ಶುದ್ಧೀಕರಿಸುವ ದೇವರ ವಾಕ್ಯದ ಯೇಸು ಕ್ರಿಸ್ತನನ್ನು ಧ್ಯಾನಿಸೋಣ ಪ್ರಿಯರೇ. ಅಂಶ ಕನಿಕರವುಳ್ಳವರು, ಕರುಣೆಯುಳ್ಳವರು ಧನ್ಯರು. ಹೌದು ಪ್ರಿಯರೇ, ಕರುಣೆಯುಳ್ಳವರು ಧನ್ಯರು ಎನ್ನುವ ಅಂಶವನ್ನು ನಾವು ಧ್ಯಾನಿಸೋಣ. ಪ್ರಾರ್ಥನೆ ಮಾಡಿಕೊಂಡು ಸಿದ್ಧರಾಗೋಣ. ನನ್ನೊಂದಿಗೆ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಕರುಣೆಯುಳ್ಳ ತಂದೆ ದೇವ, ಕರುಣೆಯುಳ್ಳವರು ಧನ್ಯರು ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ನಮ್ಮೆಲ್ಲರೊಂದಿಗೆ ಮಾತನಾಡಿ ನಿಮ್ಮ ಕರುಣೆಯುಳ್ಳ ಆತ್ಮವನ್ನು, ವಾಕ್ಯವನ್ನು, ಜೀವವನ್ನು ನಮ್ಮೆಲ್ಲರಲ್ಲಿ ತುಂಬಬೇಕೆಂದು, ಹೀಗೆ ಕರುಣೆಯು ತೀರ್ಪನ್ನು ಗೆದ್ದು ಹಿಗ್ಗುವುದು ಎನ್ನುವ ಜೀವಿತದೊಳಗೆ ನಮ್ಮೆಲ್ಲರನ್ನು ನಡೆಸಬೇಕೆಂದು, ಸೈತಾನನ ಎಲ್ಲ ಕಾರ್ಯಕ್ರಮಗಳ ಮೇಲೆ ನಿಮ್ಮ ಕರುಣೆಯಿಂದ ಜಯಿಸುವಂತೆ ಸರ್ವಶಕ್ತ ತಂದೆ ಯೇಸು ಕ್ರಿಸ್ತ ನಾಮದಲ್ಲಿ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire, living water flow. ಹೌದು ಪ್ರಿಯರೇ, ಕರುಣೆಯುಳ್ಳವರು ಧನ್ಯರು, ಅವರು ದೇವರ ಕರುಣೆಯನ್ನು ಹೊಂದುವರು ಎನ್ನುವ ಅಂಶವನ್ನು ನಾವು ಧ್ಯಾನಿಸುವ ಮೊದಲು ಒಂದು ಚಿಕ್ಕ ಹಾಡನ್ನು ಹಾಡಿಕೊಳ್ಳೋಣ ಪ್ರಿಯರೇ. ನನ್ನೊಂದಿಗೆ ಏಕೀಭವಿಸಿ ಹಾಡಿರಿ. ಹಾಡು: ಮುಳ್ಳಿನ ಕಿರೀಟವನ್ನು ನಿನಗಾಗಿ ಧರಿಸಿದನು. ಯೇಸು ನಮ್ಮೆಲ್ಲರಿಗಾಗಿ ಮುಳ್ಳಿನ ಕಿರೀಟವನ್ನು ಧರಿಸಿದ್ದಾನೆ ಪ್ರಿಯರೇ. ನಮ್ಮ ದುರಾಲೋಚನೆಯನ್ನು, ನಮ್ಮ ದೇವರಿಂದ ದೂರ ಮಾಡುವ ಆಲೋಚನೆಯನ್ನು ಯೇಸು ತೆಗೆದುಕೊಂಡಿದ್ದಾನೆ. ನಮ್ಮ ಪಾಪದ ಆಲೋಚನೆ ತೆಗೆದುಕೊಂಡಿದ್ದಾನೆ. ನಮ್ಮ ಕೆಟ್ಟ ಜೀವಿತ ಆಲೋಚನೆಯನ್ನು ತನ್ನ ಮುಳ್ಳಿನ ಕಿರೀಟ ಮೇಲೆ ತೆಗೆದುಕೊಂಡಿದ್ದಾನೆ. ನನ್ನೊಂದಿಗೆ ಏಕೀಭವಿಸಿ ಹಾಡಿರಿ. ಮುಳ್ಳಿನ ಕಿರೀಟವನ್ನು ನಿನಗಾಗಿ ಧರಿಸಿದನು ಶ್ರೀ ಯೇಸು ಸ್ವಪ್ರಾಣವ ನಿನಗಾಗಿ ಅರ್ಪಿಸಿದ. ಮುಳ್ಳಿನ ಕಿರೀಟವನ್ನು ನನಗಾಗಿ ಧರಿಸಿದನು ಶ್ರೀ ಯೇಸು ಸ್ವಪ್ರಾಣವ ನನಗಾಗಿ ಅರ್ಪಿಸಿದನು. ಕಳ್ಳನನ್ನು ಹಿಡಿಯುವಂತೆ ಹಿಡಿದರು ವೈರಿಗಳು, ಕಳ್ಳನನ್ನು ಹಿಡಿಯುವಂತೆ.
ಹಿಡಿದರು ಯೇಸುವನ್ನು ವೈರಿಗಳು, ಕೆಂಪಾದ ವಸ್ತ್ರವನ್ನು ಹೊದಿಸಿದರು ದೇವರ ಕುರಿಮರಿಗೆ. ಕೆಂಪಾದ ವಸ್ತ್ರವನ್ನು ಹೊದಿಸಿದರು ದೇವರ ಕುರಿಮರಿಗೆ. ಬೆತ್ತವನ್ನು ಬಲಗೈಯಲ್ಲಿ ನೀಡಿದರು ಯೇಸುವಿಗೆ. ಬೆತ್ತವನ್ನು ಬಲಗೈಯಲ್ಲಿ ನೀಡಿದರು ಯೇಸುವಿಗೆ. ಬೆತ್ತವನ್ನೇ ಕಸಿದುಕೊಂಡು ಹೊಡೆದರು ಆತನ ತಲೆಯ ಮೇಲೆ. ಬೆತ್ತವನ್ನೇ ಕಸಿದುಕೊಂಡು ಹೊಡೆದರು ಪ್ರಭು ತಲೆಯ ಮೇಲೆ. ಆತನನ್ನು ಹಾಸ್ಯ ಮಾಡಿ ಶಿಲುಬೆಗೆ ಹಾಕಿದರು. ಯೇಸುವನ್ನು ಹಾಸ್ಯ ಮಾಡಿ ಶಿಲುಬೆಗೆ ಹಾಕಿದರು. ರಕ್ತವನ್ನೇ ಸುರಿಸುತ್ತ ನಿನಗಾಗಿ ಯೇಸು ಪ್ರಾಣ ನೀಡಿದನು. ರಕ್ತವನ್ನೇ ಸುರಿಸುತ್ತ ನನಗಾಗಿ ಪ್ರಭು ಪ್ರಾಣ ನೀಡಿದ. ಮುಳ್ಳಿನ ಕಿರೀಟವನ್ನು ನಿನಗಾಗಿ ಪ್ರಭು ಧರಿಸಿದನು. ಶ್ರೀ ಯೇಸು ಸ್ವಪ್ರಾಣವ ನಿನಗಾಗಿ ಅರ್ಪಿಸಿದನು. ಶ್ರೀ ಯೇಸು ಸ್ವಪ್ರಾಣವ ನಮಗಾಗಿ ಅರ್ಪಿಸಿದನು. ಹೌದು ಪ್ರಿಯರೇ, ಪ್ರಭು ಮುಳ್ಳಿನ ಕಿರೀಟವನ್ನು ಧರಿಸಿದನು. ಶ್ರೀ ಯೇಸು ಪ್ರಭು ಲೋಕರಕ್ಷಕ, ದೇವರ ವಾಕ್ಯ, ನಮ್ಮ ಪಾಪ ಶಾಪ ಹೊತ್ತುಕೊಂಡು ಹೋಗುವ ದೇವರ ಕುರಿಮರಿ ನಮ್ಮ ಮುಳ್ಳಿನ ಕಿರೀಟವನ್ನು ತನ್ನ ಮೇಲೆ ಹೊತ್ತುಕೊಂಡ ಪ್ರಿಯರೇ. ಹೌದು, ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಪ್ರಿಯರೇ, ಕನಿಕರವುಳ್ಳವರು ಕರುಣೆಯುಳ್ಳವರು ಧನ್ಯರು. ನಾವು ಮತ್ತಾಯನ ಸುವಾರ್ತೆ 5ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರಿಯರೇ. Matthew Gospel chapter 5 verse 7th word. ಇಲ್ಲಿ ಓದುವುದಾದರೆ, ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು. ಹೌದು, ಕರುಣೆ ಉಳ್ಳವರು ಧನ್ಯರು ಪ್ರಿಯರೇ, ಅವರು ಕರುಣೆ ಹೊಂದುವರು. ನೀವು ಮನುಷ್ಯರಿಗೆ ತೋರಿದರೆ ಯೇಸು ಹೇಳ್ತಿದ್ದಾನೆ ಪ್ರೇರೆ, ಭೂಲೋಕದಲ್ಲಿ ಅಲ್ಪನೆಂದು ಯಾರಿಗೆ ನನ್ನ ಹೆಸರಿನಲ್ಲಿ ದಯೆ ತೋರಿಸುತ್ತೀರೋ ನನಗೆ ತೋರಿಸಿದಂತೆ ನೀರು, ಊಟ, ಬಟ್ಟೆ, ಆಶ್ರಯ, ಹೌದು, ಆರೋಗ್ಯ, ಕ್ಷೇಮ ಇವೆಲ್ಲವುಗಳಿಗಾಗಿ ಸಹಾಯ ಮಾಡುತ್ತೀರೋ, ಬೆತ್ತಲೆಯವರಿಗೆ ಬಟ್ಟೆ ಒದಿಸುತ್ತೀರೋ, ಅದೆಲ್ಲ ನನಗೆ ಮಾಡಿದಂತೆ. ಹೌದು, ಬನ್ನಿರಿ ನನ್ನ ತಂದೆಯಿಂದ ಆಶೀರ್ವಾದ ಹೊಂದಿದವರೇ, ಲೋಕಾದಿಯಿಂದಲೂ ನಿಮಗಾಗಿ ಕಾದಿರಿಸಲಾಗಿರುವ ಆ ರಾಜ್ಯವನ್ನು, ಬೆಳಕಿನ ರಾಜ್ಯವನ್ನು, ಆನಂದ ಆಶೀರ್ವಾದ ರಾಜ್ಯವನ್ನು ಸ್ವೀಕರಿಸಿರಿ ಎಂದು ಹೇಳುತ್ತಾನೆ ಪ್ರಿಯರೇ. ಹೌದು, ಕನಿಕರ ತೋರದೆ ಇರುವವರಿಗಾದರೂ ನನ್ನ ತಂದೆಯಿಂದ ಶಾಪಗ್ರಸ್ತರೇ, ಸೈತಾನನಿಗೂ ಅವನ ದೂತರಿಗೂ ಸಿದ್ಧ ಮಾಡಲ್ಪಟ್ಟ ಆ ನರಕಕ್ಕೆ ಹೋಗಿರಿ. ನಾನು ಹಸಿದು ಬಂದಿದ್ದೆ, ನೀರಡಿಕೆಯಾಗಿ ಬಂದಿದ್ದೆ, ಬೆತ್ತಲೆಯಾಗಿ ತಿರುಗುತ್ತಿದ್ದೆ, ಬಂದಿಯಾಗಿದ್ದೆ ಮತ್ತು ಆಶ್ರಯವಿಲ್ಲದೆ ತಿರುಗುತ್ತಿದ್ದೆ. ನನಗೆ ಊಟ ನೀಡಲಿಲ್ಲ, ನೀರು ಕೊಡಲಿಲ್ಲ, ಆಶ್ರಯ ನೀಡಲಿಲ್ಲ, ನನ್ನನ್ನು ಯೋಗಕ್ಷೇಮ ನೋಡಲಿಲ್ಲ. ಹೌದು, ಅವಾಗ ಕೇಳ್ತಾರೆ ಪ್ರೇರಿಯವರು, ಸ್ವಾಮಿ ನೀವು ಯಾವಾಗ ಬಂದಿಯಾಗಿದ್ದೀರಿ, ನಾವು ನೋಡಲು ಬರಲಿಲ್ಲ. ಯಾವಾಗ ನೀವು ಹಸಿವು ನೀರಡಿಕೆ ಬೆತ್ತಲೆಯಿಂದ ತಿರುಗಾಡುತ್ತಿದ್ದೀರಿ, ಯಾವಾಗ ನಾವು ನಿಮಗೆ ಸಹಾಯ ಮಾಡಲಿಲ್ಲ. ಯಾವಾಗ ಬಂದಿಯಾಗಿದ್ದೀರಿ, ನಾವು ಯಾವಾಗ ನಿಮ್ಮನ್ನು ಬಂದು ಯೋಗಕ್ಷೇಮ ಮಾತಾಡಿ ವಿಚಾರಿಸಲಿಲ್ಲ ಎಂದಾಗ, ಅಲ್ಲಿ ಅಲ್ಪನಿಗೆ ನೀವು ಯಾವ ಮಾಡಲಿಲ್ಲವೋ ಅದು ನನಗೆ ಮಾಡದೆ ಹೋದಂತೆ. ಹೌದು ಪ್ರೇರೆ. ಆದರೆ ಆಶೀರ್ವಾದಿತರಿಗಾದರೂ ನನಗೆ ಮಾಡಿದಿರಿ, ಅಲ್ಲಿ ಅಲ್ಪನಿಗೆ ಮಾಡಿದಿರಲ್ಲ, ನನಗೆ ಮಾಡಿದಿರಿ. ಅವರು ಕೇಳ್ತಾರೆ, ಸ್ವಾಮಿ ಯಾವಾಗ ಮಾಡಿದ್ದೇವೆ ನಿಮಗೆ ಅಂದಾಗ, ಅಲ್ಲಿ ಭೂಲೋಕದಲ್ಲಿ ನೀವು ಕನಿಷ್ಠನಿಗೆ ಮಾಡಿದಿರಲ್ಲ, ನನಗೆ ಮಾಡಿದಂತೆ. ನೀವು ಕನಿಕರ ತೋರಿಸಿದಿರಲ್ಲ, ನನಗೆ ತೋರಿಸಿದಂತೆ. ಹೌದು ಪ್ರೇರೆ, ಕನಿಕರವುಳ್ಳವರು ಧನ್ಯರು. ಹೌದು, ಹೀಗೆ ಆ ದೇವರ ವಾಕ್ಯ ಪ್ರಕಾರ ಕನಿಕರ ತೋರುವವರು ತಂದೆಯಾದ ದೇವರಿಂದ ಆಶೀರ್ವಾದಿಸಲ್ಪಡುತ್ತಾರೆ ಪ್ರೇರೆ. ತಂದೆಯ ಬೆಳಕಿನ ರಾಜ್ಯಕ್ಕೆ ಸೂರ್ಯನಂತೆ ಪ್ರಕಾಶಿಸುವುದಕ್ಕೆ ಹೋಗುತ್ತಾರೆ. ಕನಿಕರವಿಲ್ಲದೆ ತೋರಿಸದೇ ಇರುವವರಿಗೆ ಪ್ರಭು ಸೈತಾನಿಗೂ ಆತನ ದೂತರಿಗೆ ಸಿದ್ಧ ಮಾಡಿರುವ ಬೆಂಕಿ ಕೊಂಡದೊಳಗೆ ಕಳಿಸುತ್ತಾನೆ. ಅಲ್ಲಿ ಹಲ್ಲು ಕಟಕಟ ಕಡಿಯೋಣವು ಇರುವ ಪ್ರೇರೆ, ಕತ್ತಲು. ಹೀಗೆ ಕನಿಕರವುಳ್ಳವರು ಧನ್ಯರು, ಅವರು ಕನಿಕರ ದೇವರ ಕರುಣೆಯನ್ನು ಹೊಂದುವರೆಂದು ಪ್ರಭು ಹೇಳುತ್ತಿದ್ದಾನೆ. ಹೀಗೆ ಇನ್ನು ವಿಷಯ ನೋಡುವುದಾದರೆ ಪ್ರೇರೆ, ಕನಿಕರವು ಕನಿಕರವನ್ನು, ಕರುಣೆಯು ಕರುಣೆಯನ್ನು ಹುಟ್ಟಿಸುತ್ತದೆ ಎನ್ನುವ ಸತ್ಯ. ನೀವು ಎಷ್ಟು ಅಳತೆಯಿಂದ ಅಳೆಯುವಿರೋ ಅದೇ ಅಳತೆಯಿಂದಲೇ ನಿಮಗೆ ಅಳೆಯಲ್ಪಡುವುದು. ನೀವು ಕನಿಕರವುಳ್ಳವರಾದರೆ ತರತರಗಳಿಗೂ ನಿಮ್ಮ ಕುಟುಂಬಕ್ಕೆ ದೇವರ ದಯೆ ಕನಿಕರ ಲಭಿಸುವುದು. ಒಂದು ಸನ್ನಿವೇಶ ನೋಡುವುದಾದ ಪ್ರೇರೆ, ನಡೆದ ಸನ್ನಿವೇಶ. ಪೊಲೀಸ್ ಉದ್ಯೋಗವನ್ನು ಮಾಡುತ್ತಿರುವ ಒಬ್ಬ ಕ್ರೈಸ್ತವ ಪೊಲೀಸ್, ಆತನು ವಿಷಯ ಪ್ರೇರೆ. ಆತನು ಒಂದಿನ ಒಬ್ಬ ಕಳ್ಳನನ್ನು, ತಪ್ಪು ಮಾಡಿದ ವ್ಯಕ್ತಿಯನ್ನು ಹಿಡಿಯಲು, ಅರೆಸ್ಟ್ ಮಾಡಲು ಹೋದಾಗ ಆ ಮನೆಯಲ್ಲಿ ಆತನ ಹೆಂಡತಿ ಆ ಪೊಲೀಸ್ ಆತನನ್ನು ಎರಡು ಕಾಲು ಹಿಡಿದುಕೊಂಡು, ಅಯ್ಯ, ನಾವೆಲ್ಲ ಬೇರೆ ರಾಷ್ಟ್ರಕ್ಕೆ ಸೇರಿದವರಾಗಿದ್ದೇವೆ, ನಾನು ಗರ್ಭಿಣಿ ಸ್ತ್ರೀಯಾಗಿದ್ದೇನೆ, ನನ್ನ ಪ್ರಸವ ಸಮಯ ಭಾಳ ಸಮೀಪವಾಗಿದೆ, ನನ್ನ ಗಂಡನನ್ನು ನೀವು ಹಿಡಿದುಕೊಂಡು ಅರೆಸ್ಟ್ ಮಾಡಿಕೊಂಡು ಹೋಗುವುದಾದರೆ ನನ್ನ ಪರಿಸ್ಥಿತಿ ಏನಾಗುವುದು ಎಂದು ಆಕೆ ಗಟ್ಟಿಯಾಗಿ ಕೂಗಿ ಅಳುತ್ತಾಳೆ. ಆದರೆ ಆ ಪೊಲೀಸನಿಗೆ ಎಷ್ಟು ಮಾತ್ರ ಕನಿಕರ ಕರುಣೆ ತೋರದೆ ಆಕೆಗೆ ಆ ಗರ್ಭಿಣಿ ಸ್ತ್ರೀಯನ್ನು ನಿರ್ದಾಕ್ಷಿಣ್ಯವಾಗಿ ಕಾಲಿನೊಂದಿಗೆ ಒದ್ದು ಆಕೆಯ ಗಂಡನನ್ನು ಎಳೆದುಕೊಂಡು ಅರೆಸ್ಟ್ ಮಾಡಿಕೊಂಡು ಹೋಗುತ್ತಾನೆ ಪ್ರೇರೆ. ಹೌದು, ಆತನನ್ನು ಹೊಡೆದು ಎಳೆದುಕೊಂಡು ಹೋಗುತ್ತಾನೆ. ಆ ರಾತ್ರಿ ಆ ಪೊಲೀಸನ ಉದ್ಯೋಗ ಮಾಡುತ್ತಿರುವ ಆ ವ್ಯಕ್ತಿಯ ಪಾದಗಳಿಗೆ ಒಂದು ಕುರು, ಅಂದರೆ ಹುಣ್ಣು ಹುಟ್ಟಿ ಆ ಪಾದ ಸವೆದು ಹೋಗಲು, ಬತ್ತಿ ಹೋಗಲು ಸಾಗಿತು ಪ್ರೇರೆ. ಆಗ ಆತನ ಮನಸ್ಸಾಕ್ಷಿ ಆತನನ್ನು ವೇಧಿಸಿತು. ಆ ಪೊಲೀಸನು ಕೆಲವು ವರ್ಷಗಳ ಕಾಲ ಆ ವಿಧವಾಗಿ ಬಾಧೆಪಟ್ಟನು, ಕಣ್ಣೀರು ಸುರಿಸಿದನು, ಬಹುವಾಗಿ ದುಃಖಪಟ್ಟನು. ಆದರೆ ಪ್ರಭು ಕನಿಕರದಿಂದಾಗಿ ಆತ ಬೇಗ ಆರೋಗ್ಯವನ್ನು ಹೊಂದಿಕೊಂಡನು ಪ್ರೇರೆ. ಆದರೆ ನಮ್ಮ ದೇವರು ಕನಿಕರ ತೋರುವ ದೇವರಾಗಿದ್ದಾನೆ ಪ್ರೇರೆ, ಕರುಣೆಯುಳ್ಳ ದೇವರಾಗಿದ್ದಾನೆ ನಮ್ಮ ಪರಲೋಕ ತಂದೆ ಯೇಸು ಕ್ರಿಸ್ತನು ಪರಿಶುದ್ಧಾತ್ಮನು ಎಂದು ನಾವು ವಾಕ್ಯದಲ್ಲಿ ನೋಡುತ್ತೇವೆ. ಕೊರಿಂಥ 2ನೇ ಪತ್ರಿಕೆ 1ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ನೋಡುತ್ತೇವೆ. ದೇವರು ಕನಿಕರವು, ದಯೆಯು, ದೀರ್ಘಶಾಂತಿಯು, ವಿಸ್ತಾರವಾದ ಕೃಪೆ ಸತ್ಯತೆಗಳು ಉಳ್ಳಾತನಾಗಿದ್ದಾನೆಂದು. ಹೌದು, ಆತನು ಸಾವಿರ ಸಾವಿರ ಜನಕ್ಕೆ ಕೃಪೆ ತೋರಿಸುವ, ದೋಷಗಳನ್ನು, ಅಪರಾಧಗಳನ್ನು, ಪಾಪಗಳನ್ನು ಕ್ಷಮಿಸುವಾತನೂ ಆಗಿದ್ದಾನೆ ಪ್ರೇಯರೆ. ಹೌದು, ನಾವು ವಿಮೋಚನಾ ಕಾಂಡ ಗ್ರಂಥ 34ನೇ ಅಧ್ಯಾಯದಲ್ಲಿ ಓದುತ್ತೇವೆ ಪ್ರೇಯರೆ, 6ನೇ ವಾಕ್ಯ, 7ನೇ ವಾಕ್ಯ. Exodus chapter 34 verse 6 7th word. ಇಲ್ಲಿ ದೇವರು ಹೇಳುತ್ತಿದ್ದಾನೆ, ಯೆಹೋವನು ಮೋಶೆಯ ಎದುರಾಗಿ ಹೋಗುತ್ತಾ ಪ್ರಕಟವಾಗಿ ಹೇಳಿದ್ದೇನೆಂದರೆ, ಯೆಹೋವ ಯೆಹೋವ ಕನಿಕರವು ದಯೆಯು ಉಳ್ಳ ದೇವರು, ದೀರ್ಘಶಾಂತನು, ಪ್ರೀತಿಯು ನಂಬಿಕೆಯು ಉಳ್ಳವನು, ಸಾವಿರಾರು ತಲೆಗಳವರೆಗೂ ದಯೆ ತೋರಿಸುವವನು. ಅದು ಪ್ರೇರೆ, ದೋಷ ಅಪರಾಧಗಳನ್ನು ಕ್ಷಮಿಸುವವನು, ಆದರೂ ಅಪರಾಧಗಳನ್ನು ಶಿಕ್ಷಿಸದೆ ಬಿಡದವನು, ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಬರಮಾಡುವವನು ಎಂಬುದೇ. ಹೌದು ಪ್ರೇರೆ, ದೇವರು ಮೋಶೆಗೆ ಎದುರಾಗಿ ಹೋಗುತ್ತಾ ಹೇಳುತ್ತಿದ್ದಾನೆ, ನಾನು ಯೆಹೋವ ಯೆಹೋವ, ಇರುವಾತನು ಇರುವಾತನು, ಕನಿಕರ ದಯೆಯು ದೀರ್ಘಶಾಂತಿಯು. ಹೌದು ಪ್ರೇರೆ, ಕನಿಕರವು ದಯೆಯುಳ್ಳ ದೇವರು, ದೀರ್ಘಶಾಂತನು, ಪ್ರೀತಿಯು ನಂಬಿಗಸ್ತಿಕೆ ಉಳ್ಳಾತನು, ಸಾವಿರಾರು ತಲೆಗಳವರೆಗೆ ದಯೆ ತೋರಿಸುವಾತನು, ದೋಷ ಅಪರಾಧಗಳನ್ನು ಕ್ಷಮಿಸುವಾತನು, ಆದರೂ ಅಪರಾಧಗಳನ್ನು ಶಿಕ್ಷಿಸದೆ ಬಿಡದವನು ಮತ್ತು ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಬರಮಾಡುವಾತನು ಎಂಬುದೇ. ಆದರೆ ನಾವು ಬೇಡಿಕೊಳ್ಳುವುದಾದರೆ ಕ್ಷಮಾಪಣೆ, ಆ 3-4 ತಲೆಗಳವರೆಗೆ ನಮ್ಮ ಸಂತತಿಯ ಮೇಲೆ ಬರುವ ಆ ದೋಷ, ಆ ಪಾಪ ಫಲ ತಡೆಹಿಡಿಯುತ್ತಾನೆ ಎನ್ನುವ ಸತ್ಯ ಪ್ರೇರೆ. ಆದರೆ ಆತನಲ್ಲಿ ನಾವು ಕನಿಕರ ದಯೆಯುಳ್ಳ ದೇವರೆಂದು ಆಶ್ರಯ ಪಡೆಯುವುದಾದರೆ ಆತನು ದೇವರು ಯೇಸುಕ್ರಿಸ್ತನು ದೀರ್ಘಶಾಂತನು, ಕರುಣೆಯುಳ್ಳವನು, ಪ್ರೀತಿ ನಂಬಿಕೆ ಉಳ್ಳಾತನು, ಸಾವಿರಾರು ಸಾವಿರಾರು ತಲೆಗಳವರೆಗೆ ದಯೆ ತೋರಿಸುವಾತನು ಎಂದು ನಂಬುವುದಾದರೆ ನಮ್ಮ ಪಾಪವನ್ನು ಕ್ಷಮಿಸಿ ಸಾವಿರಾರು ತಲೆಗಳವರೆಗೆ ದಯೆ ತೋರುತ್ತಾನೆ ಪ್ರೇರೆ. ನಮ್ಮ ದೋಷ ನಮ್ಮ ಮಕ್ಕಳ ಮೇಲೆ ಬರಲು ಬಿಡುವುದಿಲ್ಲ, ಅಪರಾಧಗಳನ್ನು ದೋಷ ಫಲಗಳನ್ನು ಕ್ಷಮಿಸುತ್ತಾನೆ. ನಮ್ಮ ಜೀವಿತದಲ್ಲಿ ದೇವ ತಂದೆ ಯೇಸು ಕ್ರಿಸ್ತನು ರಕ್ಷಕನು, ಸೃಷ್ಟಿಕರ್ತನು, ಪೋಷಕನಾಗಿ ಕರುಣೆ ತೋರಿಸುತ್ತಾನೆ, ದಯೆ ತೋರಿಸುವ ಆತನಾಗಿರುತ್ತಾನೆ, ದೀರ್ಘ ಶಾಂತಿಯುಳ್ಳ ದೇವರಾಗಿ ಕಾಣಿಸಿಕೊಳ್ತಾನೆ, ಪ್ರೀತಿ ನಂಬಿಕೆಸ್ತನಾದ ನಂಬಿಕೆಯುಳ್ಳ ದೇವರಾಗಿ ಕಾಣಿಸಿಕೊಳ್ಳುತ್ತಾನೆ. ಹೌದು ಪ್ರೇರೆ, ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೂ ನೀಡಲಿ ವಾಕ್ಯ ಭಾಗದಿಂದ. ಹೀಗೆ ಕರುಣೆಯುಳ್ಳ ಅವರಿಗೆ ದೇವರ ಕರುಣೆ ದೊರೆಯುತ್ತದೆ ಪ್ರೇರೆ. ಕರುಣೆಯುಳ್ಳವರು ಧನ್ಯರು. ಹೌದು, ನಾವು ಯೋಬನ ಪುಸ್ತಕ, ಯಾಕೋಬನ ಪತ್ರಿಕೆ 2ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ ಕೂಡ ಓದುತ್ತೇವೆ ಪ್ರೇರೆ. James chapter 2 verse 13th word. ಯಾಕೋಬನ ಪತ್ರಿಕೆ 2ನೇ ಅಧ್ಯಾಯ 13ನೇ ವಾಕ್ಯ ಇಲ್ಲಿ ಓದುವುದಾದರೆ, ಕರುಣೆ ತೋರಿಸದೇ ಇರುವವನಿಗೆ ನ್ಯಾಯ ತೀರ್ಮಾನದಲ್ಲಿ ಕರುಣೆಯು ತೋರಿಸಲ್ಪಡುವುದಿಲ್ಲ, ಕರುಣೆಯು ನ್ಯಾಯ ತೀರ್ಮಾನವನ್ನು ಗೆದ್ದು ಹಿಗ್ಗುತ್ತದೆ. ಹೌದು ಪ್ರೇರೆ, ಯೇಸು ಕ್ರಿಸ್ತನ ಶಿಷ್ಯ ಹೇಳುತ್ತಿದ್ದಾನೆ ಯಾಕೋಬ, ಕರುಣೆ ತೋರಿಸದೆ ಇರುವವನಿಗೆ ನ್ಯಾಯ ತೀರ್ಮಾನದಲ್ಲಿ ಕರುಣೆಯು ತೋರಿಸಲ್ಪಡುವುದಿಲ್ಲ, ಕರುಣೆಯು ನ್ಯಾಯ ತೀರ್ಮಾನವನ್ನು ಗೆದ್ದಿಗ್ಗುತ್ತದೆ. ಅಂದರೆ ಕರುಣೆ ಅಂದರೆ ಪ್ರೇರೆ ಆ ನ್ಯಾಯ ತೀರ್ಮಾನವನ್ನು ಗೆದ್ದಿಗ್ಗುತ್ತದೆ ಅಂತ. ಅಂದರೆ ನಾವು ತಪ್ಪು ಮಾಡಿದರೂ ಕೂಡ ನಾವು ಇನ್ನೊಬ್ಬರಿಗೆ ದಯೆ ತೋರಿಸುವುದಾದರೆ ದೇವರು ನಮ್ಮ ತಪ್ಪಿನ ಶಿಕ್ಷೆಯನ್ನು ಕಡಿಮೆ ಮಾಡುತ್ತಾನೆ ಅಥವಾ ಒಡೆದು ಹಾಕುತ್ತಾನೆ. ಹೌದು, ನಮ್ಮಂತೆ ನೆರೆಯವರನ್ನು ಪ್ರೀತಿಸು ಎನ್ನುವ ದೇವರ ಆಜ್ಞೆ. ಪ್ರೀತಿಯು ಬಹು ಪಾಪಗಳನ್ನು ಮುಚ್ಚುತ್ತದೆ ಎನ್ನುವಂತೆ ಕರುಣೆಯು ಕೂಡ ತೋರುವುದಾದರೆ ಇನ್ನೊಬ್ಬರಿಗೆ ದೇವರು ತನ್ನ ಕರುಣೆಯಿಂದ ನಮ್ಮನ್ನು ನ್ಯಾಯ ತೀರ್ಪನ್ನು ಅಥವಾ ನಾವು ಮಾಡಿದ ಪಾಪ ಫಲದ ಶಿಕ್ಷೆಯನ್ನು ಒಡೆದು ಹಾಕುತ್ತಾನೆ ಮತ್ತು ಪಾಪ ಮಾಡದಂತೆ ಕರುಣೆಯುಳ್ಳ ಜ್ಞಾನವನ್ನು ಕೂಡ ದಯಪಾಲಿಸುತ್ತಾನೆ. ಕರುಣೆಯುಳ್ಳವರು ಧನ್ಯರು.
ನ್ಯಾಯ ತೀರ್ಮಾನದಲ್ಲಿ ಅವರಿಗೆ ಕರುಣೆ ತೋರಿಸಲ್ಪಡುತ್ತದೆ. ಕರುಣೆಯು ನ್ಯಾಯ ತೀರ್ಮಾನವನ್ನು ಗೆದ್ದು ಹಿಗ್ಗುತ್ತದೆ. ಹೌದು, ಕರುಣೆಯುಳ್ಳವರಾದರೆ ನಾವು ನರಕಕ್ಕೆ ಹೋಗದಂತೆ ಕಾಪಾಡಲ್ಪಡುತ್ತೇವೆ. ಹೌದು, ಅಕಾಲ ಮರಣದಿಂದ ತಪ್ಪಿಸಲ್ಪಡುತ್ತೇವೆ, ಅನಾರೋಗ್ಯದಿಂದ ನಾವು ತಪ್ಪಿಸಲ್ಪಡುತ್ತೇವೆ, ದುಷ್ಟನ ಬಲೆಯಿಂದ ತಪ್ಪಿಸಲ್ಪಡುತ್ತೇವೆ. ಕಾರಣ, ಕರುಣೆಯುಳ್ಳ ದೇವರ ರಕ್ಷಾ ಕವಚ ನಿನಗೆ ನನಗಿರುವುದರಿಂದ. ಹೀಗೆ ನಾವು ಇನ್ನೊಂದು ವಾಕ್ಯ ನೋಡೋದಾದರೆ ಪ್ರೇರೆ, ಲೂಕನ ಸುವಾರ್ತೆ 6ನೇ ಅಧ್ಯಾಯ 38ನೇ ವಾಕ್ಯ. Luke Gospel chapter 6 verse 38 word. ಲೂಕನ ಸುವಾರ್ತೆ 6ನೇ ಅಧ್ಯಾಯ 38ನೇ ವಾಕ್ಯ. ಇಲ್ಲಿ ಓದುವುದಾದರೆ, ಜಡಿದು ಅಲ್ಲ ಅಲ್ಲಾಡಿಸಿ ಹೊರಚೆಲ್ಲುವ ಹಾಗೆ ತುಂಬ ಅಳತೆಯನ್ನು ಅಳೆದು ನಿಮ್ಮ ಸರಿಗೆ ಹಾಕುವರು, ನೀವು ಅಳೆಯುವ ಅಳತೆಯಿಂದಲೇ ನಿಮಗೂ ಅಳೆಯುವರು. ಇಲ್ಲಿ ಯೇಸು ಪ್ರಭು ಹೇಳ್ತಿದ್ದಾನೆ ಪ್ರಿಯರೇ, ತೀರ್ಪು ಮಾಡಬೇಡಿ. 37ನೇ ವಾಕ್ಯದಿಂದ ತೀರ್ಪು ಮಾಡಬೇಡಿ, ಆಗ ನಿಮಗೂ ತೀರ್ಪಾಗುವುದಿಲ್ಲ. ಅಪರಾಧಿ ಎಂದು ನಿರ್ಣಯಿಸಬೇಡಿರಿ, ಆಗ ನಿಮ್ಮನ್ನು ಅಪರಾಧಿಗಳೆಂದು ನಿರ್ಣಯಿಸುವುದಿಲ್ಲ. ಬಿಡಿಸಿರಿ, ಆಗ ನಿಮ್ಮನ್ನು ಬಿಡಿಸುವರು. ಕೊಡಿರಿ, ಆಗ ನಿಮಗೂ ಕೊಡುವರು. ಜಡಿದು ಅಲ್ಲಾಡಿಸಿ ಹೊರಚೆಲ್ಲುವ ಹಾಗೆ ತುಂಬ ಅಳತೆಯನ್ನು ಅಳೆದು ನಿಮ್ಮ ಸರಿಗೆಗೆ ಹಾಕುವರು. ನೀವು ಅಳೆಯುವ ಅಳತೆಯಿಂದಲೇ ನಿಮಗೂ ಅಳೆಯುವರು. ಹೌದು ಪ್ರಿಯರೇ, ಇಲ್ಲಿ ಕರುಣೆಯನ್ನು ಎತ್ತಿ ಹಿಡಿಯಬೇಕೆಂದು ಯೇಸು ಹೇಳುತ್ತಿದ್ದಾನೆ. ತೀರ್ಪು ಮಾಡುವುದರಲ್ಲಿ ಕೂಡ ಕರುಣೆಯಿಂದ ಇರಬೇಕು, ತೀರ್ಪು ಮಾಡಬಾರದೆಂದು. ಹಾಗೂ ನ್ಯಾಯವಾಗಿ ತೀರ್ಪು ಮಾಡಬೇಕು, ಮಾಡಿದರೆ ಕರುಣೆಯು ಅದರಲ್ಲಿರಬೇಕು. ಆಗ ನಿಮಗೂ ತೀರ್ಪಾಗುವುದಿಲ್ಲ. ಕರುಣೆಯ ತೀರ್ಪು ನೀಡಬೇಕೆಂದು ಅರ್ಥ ಪ್ರಿಯರೇ. ಅಪರಾಧಿ ಎಂದು ನಿರ್ಣಯಿಸಬಾರದು. ಕರುಣೆಯುಳ್ಳ ಮನಸ್ಸಿನಿಂದಲೇ ಇರಬೇಕು. ನಾವು ಯಾರನ್ನಾದರೂ ಅಪರಾಧಿಯಿಂದ ನಿರ್ಣಯಿಸಬೇಕಾದರೆ ಕರುಣೆ ತೋರಬೇಕು. ಆಗ ನಿಮ್ಮನ್ನು ಅಪರಾಧಿಗಳೆಂದು ನಿರ್ಣಯಿಸುವುದಿಲ್ಲ, ದೇವರು ಕರುಣೆ ತೋರಿಸುತ್ತಾನೆ. ಮತ್ತು ನಾವು ಇತರರನ್ನು ಬಿಡಿಸಬೇಕು, ಆಗ ನಿಮ್ಮನ್ನು ಬಿಡಿಸುವರೆಂದು ಯೇಸು ಹೇಳುತ್ತಿದ್ದಾನೆ. ಕರುಣೆಯುಳ್ಳವರಾದರೆ ಇತರರನ್ನು ಬಿಡಿಸುತ್ತೇವೆ ಪ್ರಿಯರೇ. ಅಂದರೆ ಸಮಸ್ಯೆಗಳಲ್ಲಿ ಸಿಕ್ಕವರನ್ನು ನಮಗೆ ಸಾಧ್ಯವಾದಷ್ಟು ಸಹಾಯ ಮಾಡಿ ದೇವರ ಪಕ್ಷವಾಗಿ. ಹೌದು, ಆಗ ನಿಮಗೂ ನೀವು ಕೊಡಿರಿ, ಆಗ ನಿಮಗೂ ಕೊಡುವರು. ನಾವು ಕರುಣೆಯುಳ್ಳವರಾದರೆ ಯಾರಾದರೂ ಭಿಕ್ಷೆ ಬೇಡುವವರಾಗಲಿ, ಸಹಾಯ ಕೇಳುವವರಾಗಲಿ, ಬಲಹೀನತೆಯಲ್ಲಿ ಇದ್ದವರಿಗಾಗಲಿ, ಅನಾರೋಗ್ಯದಲ್ಲಿದ್ದವರಿಗಾಗಲಿ, ಬಡವರಿಗಾಗಲಿ ನಾವು ಕೊಡಬೇಕಾಗಿದೆ ಪ್ರಿಯರೇ. ಆ ವಸ್ತು, ಆಹಾರ, ಬಟ್ಟೆ, ಹಣ ಆಗಿರ್ಬೋದು ಪ್ರಿಯರೇ. ಸಾಧ್ಯವಾದಷ್ಟು ದೇವರ ಕರುಣೆಯ ಮೇರೆಗೆ, ನಿನ್ನಲ್ಲಿ ದೇವರ ಕರುಣೆ ಇಟ್ಟ ಮೇರೆಗೆ ಕೊಡಬೇಕಾಗಿದೆ. ನಿಮಗೂ ದೇವರು ತನ್ನ ಕರುಣೆಯಿಂದ ಕೊಡುತ್ತಾನೆ ಎಂದು ಯೇಸು ಹೇಳುತ್ತಿದ್ದಾನೆ. ಮತ್ತು ಜಡಿದು ಅಲ್ಲ, ನೀವು ಕೊಡುವಾಗ ಹೊರ ಚೆಲ್ಲುವಾಗೆ ದೇವರು ಕೊಡುತ್ತಾನೆ. ತುಂಬ ಅಳತೆಯನ್ನು ಅಳೆದು ನಿಮ್ಮ ಸರಿಗೆ ಹಾಕುತ್ತಾನೆ.
ನೀವು ಅಳೆಯುವ ಅಳತೆಯಿಂದಲೇ ದೇವರು ಕೂಡ ಅಳೆಯುತ್ತಾನೆ. ಕಾರಣ ಕರುಣೆಯುಳ್ಳ ದೇವರಾಗಿದ್ದಾನೆ. ಹೌದು ಪ್ರಿಯರೇ, ಇವೆಲ್ಲವುಗಳಲ್ಲಿ ಪ್ರೀತಿ ಕರುಣೆಯನ್ನೇ ನಾವು ಅಳವಡಿಸಿಕೊಳ್ಳಬೇಕೆಂದು ಯೇಸು ಹೇಳುತ್ತಿದ್ದಾನೆ. ಹೀಗೆ ಇನ್ನೊಂದು ವಾಕ್ಯ ನೋಡೋದಾದ ಪ್ರಿಯರೇ, ನಾವು ಕೊರಿಂಥ ಎರಡನೇ ಪತ್ರಿಕೆ 1ನೇ ಅಧ್ಯಾಯ 3ನೇ ವಾಕ್ಯ. ಕೊರಿಂಥ ಎರಡನೇ ಪತ್ರಿಕೆ 1ನೇ ಅಧ್ಯಾಯ 3ನೇ ವಾಕ್ಯ ಪ್ರಿಯರೇ. ಇಲ್ಲಿ ಓದುವುದಾದರೆ 1 Corinthians chapter 2 verse 3 word. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರವಾಗಲಿ. ಆತನು ಕನಿಕರವುಳ್ಳ ತಂದೆಯು ಸಕಲ ವಿಧವಾಗಿ ಸಂತೈಸುವ ದೇವರು ಆಗಿದ್ದು ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ. ಹೀಗೆ ದೇವರಿಂದ ನಮಗಾಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ. ಹೌದು ಪ್ರಿಯರೇ, ಇಲ್ಲಿ ಪೌಲನು ಹೇಳ್ತಿದ್ದಾನೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತಂದೆಯಾದ ದೇವರು ಆಗಿರುವ ಆತನಿಗೆ ಸ್ತೋತ್ರ. ಆತನು ಕನಿಕರವುಳ್ಳ ತಂದೆ. ಯಾರು? ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನು, ಕರ್ತನಾದ ಯೇಸು ಕ್ರಿಸ್ತನು ತಂದೆಯಾದ ದೇವರು, ಸ್ತೋತ್ರ ಪಾತ್ರನು, ಕರುಣೆಯುಳ್ಳ ತಂದೆಯಾಗಿದ್ದಾನೆ ಪ್ರಿಯರೇ. ಆ ಯೇಸು ಕ್ರಿಸ್ತನು ತಂದೆಯು ಸಕಲ ವಿಧವಾಗಿ ಸಂತೈಸುವ ದೇವರಾಗಿದ್ದಾನೆ. ಹೌದು, ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ ತನ್ನ ಕರುಣೆಯಿಂದ. ಶಾರೀರಿಕ ಬಾಧೆಗಳಲ್ಲಿ ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ, ಮಾನಸಿಕವಾಗಿ ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ, ಆತ್ಮಿಕವಾಗಿ ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ಆ ಸ್ತೋತ್ರ ಪಾತ್ರನಾದ ಪ್ರಭು ಯೇಸು ತಂದೆ, ಕರುಣೆಯುಳ್ಳ ತಂದೆ ಸಕಲ ವಿಧವಾಗಿ ನಮ್ಮನ್ನು ಸಂತೈಸುತ್ತಾನೆ. ಹೀಗೆ ದೇವರಿಂದ ನಮಗಾಗುವ ಆದರಣೆ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ. ಹೌದು ಪ್ರಿಯರೇ, ದೇವರು ಸಕಲ ವಿಧವಾಗಿ ನಮ್ಮನ್ನು ಸಂತೈಸಿದಾಗ ಸಂತೈಸುತ್ತಾನೆ. ಸಕಲ ಎಲ್ಲ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ. ಕರುಣೆಯುಳ್ಳ ದೇವರಾಗಿದ್ದಾನೆ. ನಾವು ಆಗ ಇತರರನ್ನು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಕೂಡ ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ. ಹೌದು, ಕಾರಣ ಕನಿಕರವುಳ್ಳ ದೇವರ ಕರುಣೆಯಿಂದ. ಕರುಣೆಯುಳ್ಳವರು ಧನ್ಯರು, ಅವರು ದೇವರ ಕರುಣೆಯನ್ನು ಹೊಂದುವರು. ಹಾಗೂ ನಾನಾ ವಿಧವಾದ ಕಷ್ಟಗಳು ಬಿದ್ದಿರುವವರನ್ನು ಕೂಡ ಕರುಣೆ ತೋರಿಸುವುದಕ್ಕೆ ಶಕ್ತರಾಗುತ್ತೇವೆ ಪ್ರಿಯರೇ. ಕಾರಣ ದೇವರು ಕರುಣೆ ನಮ್ಮ ಮೇಲಿರುವುದರಿಂದ. ಹೀಗೆ ಕನಿಕರವುಳ್ಳವರು ಧನ್ಯರು ಪ್ರಿಯರೇ, ಅವರು ದೇವರ ಕರುಣೆಯನ್ನು ಹೊಂದುವರೆಂದು ಪ್ರಭು ವಾಕ್ಯ ಹೇಳಿರುವುದನ್ನು ನಾವು ನೋಡಿದ್ದೇವೆ. ಹೀಗೆ ಕೊನೆಯ ವಾಕ್ಯ ನೋಡೋಣ ಪ್ರಿಯರೇ. ಯೋಬನ ಪುಸ್ತಕ 22ನೇ ಅಧ್ಯಾಯ 6ನೇ ವಾಕ್ಯ ಪ್ರಿಯರೇ. ಯೋಬನ ಪುಸ್ತಕ 22ನೇ ಅಧ್ಯಾಯ 6ನೇ ವಾಕ್ಯ. The book of Job 22nd word, 22nd chapter 6th word ಇಲ್ಲಿ ಓದುವುದಾದರೆ, ನೋಡು, ನಿನ್ನ ಸಹೋದರನಿಂದ ಸುಮ್ಮನೆ ಒತ್ತೆಗಳನ್ನು ತೆಗೆದುಕೊಂಡಿದ್ದಿ, ಬೆತ್ತಲೆಯವರ ಬಟ್ಟೆಯನ್ನು ಸೆಳೆದುಕೊಂಡಿದ್ದಿ. ಹೌದ್ರೆ, ಅಲ್ಲಿ ತೇಮಾನ್ಯನಾದ ಎಲಿಫಜನು ಯೋಬನಿಗೆ ಹೇಳುತ್ತಿದ್ದಾನೆ, ನಿನಗೆ ಯಾಕೆ ಕಷ್ಟ ಬಂದಿದೆ ಅಂದರೆ ಕರುಣೆ ತೋರಿಸುತ್ತಿಲ್ಲ. ಯೋಬನ ಸ್ನೇಹಿತ ಯೋಬನಿಗೆ, ನಿನಗೆ ದೇವರಿಂದಲೇ ಕಷ್ಟ ಬಂದಿದೆ, ಕಾರಣ ನೀನು ನಿನ್ನ ಸಹೋದರನಿಂದ ಸುಮ್ಮನೆ ಒತ್ತೆಗಳನ್ನು ತೆಗೆದುಕೊಂಡಿದ್ದಿ. ಅಂದರೆ ನಿನ್ನಲ್ಲಿ ಸಹಾಯ ಕೇಳೋಕೆ ಬಂದಾಗ ಆತನು ಏನಾದರೂ ವಸ್ತುಗಳು ಇಟ್ಟಿರುತ್ತಾನೆ, ಅದನ್ನು ಆತ ತೀರಿಸಲಾರದು ಹೋದಾಗ ನೀ ಆತನ ಹಾಸಿಗೆ ಆಗಿರ್ಬೋದು, ಆತನ ಎತ್ತು ಕತ್ತೆ ಆಗಿರ್ಬೋದು, ಆತನ ಮಕ್ಕಳಾಗಿರ್ಬೋದು, ಆತನ ಬಂಗಾರ ಆಗಿರ್ಬೋದು, ಒತ್ತೆ ಇಟ್ಟುಕೊಂಡಿದ್ದನ್ನು ನೀನು ತಿರುಗಿ ಕೊಟ್ಟಿಲ್ಲ ಎನ್ನುವ ರೀತಿಯಲ್ಲಿ ಆ ತೇಮಾನ್ಯನಾದ ಎಲಿಫಜನು ಯೋಬನಿಗೆ ಹೇಳುತ್ತಿದ್ದಾನೆ, ನೋಡು, ನಿನ್ನ ಸಹೋದರನಿಂದ ಸುಮ್ಮನೆ ಒತ್ತೆಗಳನ್ನು ತೆಗೆದುಕೊಂಡಿದ್ದಿ, ಬೆತ್ತಲೆಯವರ ಬಟ್ಟೆಯನ್ನು ಸೆಳೆದುಕೊಂಡಿದ್ದಿ. ಆದ ಕಾರಣ ನಿನಗೆ ಕಷ್ಟ ಇನ್ನೂ ಮುಗಿಯುತ್ತಿಲ್ಲ. ನಾವು ಬಂದು 7 ದಿನಗಳಾಯಿತು, ನಿನ್ನ ಯಾತನೆಯನ್ನು ನೋಡಿ ನಮಗೆ ಆ ಕೋಪ ಹುಟ್ಟುತ್ತಿದೆ. ಹೌದು, ನೀನು ಒಳ್ಳೆಯದಾಗಿದ್ದರೆ ದೇವರು ಗುಣ ಮಾಡುತ್ತಿದ್ದ, ನಾವು ಕೂಡ ನಿನಗೋಸ್ಕರ ಪ್ರಾರ್ಥಿಸ್ತಿದ್ದೇವೆ ಕರುಣೆಯಿಂದ ಎಂದು ಹೇಳುತ್ತಿದ್ದಾರೆ. ಹೌದು ಪ್ರೇರೆ, ಅಲ್ಲಿ ದೇವರು ಸೈತಾನನ ಮಧ್ಯೆ ಆ ಭಕ್ತನ ಪರೀಕ್ಷೆ ನಡೆಯುತ್ತಿರುತ್ತದೆ ಪ್ರೇರೆ. ಹೌದು, ದೀರ್ಘಕಾಲ ಅದು ಯೋಬನ ಸ್ನೇಹಿತ ಎಲಿಫಜನಿಗೆ ತಿಳಿದಿಲ್ಲ. ಆತನು ಬಡವರ ಪಕ್ಷವಾಗಿ ನೀನು ಅನ್ಯಾಯ ಮಾಡಿದ್ದಿ, ಅವರ ವಸ್ತುಗಳನ್ನು, ಸಂಬಂಧಪಟ್ಟ ವಸ್ತುಗಳನ್ನು ಇಟ್ಟುಕೊಂಡಿದ್ದಿ. ಹೌದು, ಅವರು ಹಣ ಕೊಟ್ಟು ಇಟ್ಟುಕೊಂಡಿದ್ದಿ. ಅವರ ಹಣ ತೀರಿಸದೆ ಹೋದಾಗ ನೀವು ಅವರು ಬೆತ್ತಲೆಯವರ ಬಟ್ಟೆಗಳನ್ನು ನೀನು ತೆಗೆದುಕೊಂಡಿದ್ದೆ, ತಿರುಗಿ ಕೊಟ್ಟಿಲ್ಲ ಎನ್ನುವಂತೆ ಹೇಳುತ್ತಿದ್ದಾನೆ. 11ನೇ ವಾಕ್ಯ, ಇದಲ್ಲದೆ ಮುಂಗಾಣದ ಕತ್ತಲು ಜಲಪ್ರವಾಹವು ನಿನ್ನನ್ನು ಆವರಿಸಿದೆ. ನೀನು ತಪ್ಪು ಮಾಡಿದ್ದರಿಂದ ಬಡವರಿಗೆ ಮತ್ತು ಸಹೋದರನಿಗೆ ಸುಮ್ಮನೆ ಒತ್ತೆಗಳನ್ನು ಇಟ್ಟುಕೊಂಡಿದ್ದರಿಂದ, ಕರುಣೆ ತೋರದೇ ಇರುವುದರಿಂದ, ಬೆತ್ತಲವರ ಬಟ್ಟೆಯನ್ನು ಸೆಳೆದುಕೊಂಡಿದ್ದರಿಂದ ಕರುಣೆ ಇಲ್ಲದೆ ನಿನಗೆ ಕತ್ತಲು ಆವರಿಸಿಕೊಂಡಿದೆ, ಜಲಪ್ರವಾಹವು ನಿನ್ನನ್ನು ಆವರಿಸಿಕೊಂಡಿದೆ ಎಂದು ಅನ್ಯಾಯವಾಗಿ ಯೋಬನಿಗೆ ಹೇಳ್ತಿದ್ದಾನೆ ಪ್ರೇರೆ. ಹೌದು, ಕೆಲವೊಂದು ಸಾರಿ ಅನ್ಯಾಯವಾಗಿ ದುಃಖಕ್ಕೆ ಒಳಗಾಗುತ್ತಾರೆ ಪ್ರೇರೆ, ಅವರಿಗೂ ಕೂಡ ಕನಿಕರ ತೋರಿಸಬೇಕಾಗಿದೆ. ಮತ್ತು ನೀವು ನಾವು ಅನ್ಯಾಯವಾಗಿ ದುಃಖಕ್ಕೆ ಒಳಗಾದರೂ ಕೂಡ ಕರುಣೆಯುಳ್ಳ ದೇವರು ಎಲ್ಲವನ್ನು ಅರಿತುಕೊಂಡಾತನಾಗಿದ್ದಾನೆ. ಸಕಲ ವಿಧವಾಗಿ ನಮ್ಮನ್ನು ಸಂತೈಸುವ ಕನಿಕರವುಳ್ಳ ತಂದೆಯು, ರಕ್ಷಕನು, ಪೋಷಕನು, ಸೃಷ್ಟಿಕರ್ತ, ಒಡೆಯನಾಗಿದ್ದಾನೆ ಪ್ರೇರೆ ಯೇಸು ಯೆಹೋವ ತಂದೆ. ಹೌದು, ಅಂತ ಕನಿಕರವುಳ್ಳ ಜೀವಿತ, ಧನ್ಯತೆಯ ಜೀವಿತ ಮತ್ತು ಕೃಪೆ ತೋರುವ ಜೀವಿತ, ದೋಷಗಳನ್ನು ಕ್ಷಮಿಸಲ್ಪಟ್ಟ ಜೀವಿತ, ಅಪರಾಧಗಳನ್ನು ಕ್ಷಮೆ ಹೊಂದುವ ಜೀವಿತ, ಪಾಪಗಳನ್ನು ಕ್ಷಮಿಸಲ್ಪಟ್ಟ ಜೀವಿತ ಕರುಣೆಯುಳ್ಳ ತಂದೆ ನಮ್ಮೆಲ್ಲರಿಗೆ ಈ ವಾಕ್ಯ ಭಾಗದಲ್ಲಿ ಅನುಗ್ರಹಿಸಲಿ. ಆಮೇನ್, ಆಮೇನ್. ಇನ್ನೊಂದಕ್ಕೆ ಪ್ರಾರ್ಥನೆ ಮಾಡಿರಿ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಕರುಣೆಯುಳ್ಳ ತಂದೆ ದೇವ, ನೀವು ಮೋಶೆಗೆ ಎದುರಾಗಿ ಹೋಗುತ್ತಾ ನಿಮ್ಮನ್ನು ನೀವು ಪ್ರಕಟಿಸಿಕೊಂಡಿದ್ದೀರಿ. ಯೆಹೋವನು ಯೆಹೋವನು, ದಯೆಯು ಕನಿಕರವು ಕರುಣೆಯು ದೀರ್ಘಶಾಂತಿಯು ಪೂರ್ಣ ಪ್ರೀತಿಯು ನಂಬಿಕೆಯುಳ್ಳ ದೇವರು. ಹೌದು ಪ್ರಭುವೇ, ನೀವು ದಯೆ, ಕನಿಕರ, ಪೂರ್ಣ ಪ್ರೀತಿ, ದೀರ್ಘಶಾಂತಿ, ನಂಬಿಕೆಯುಳ್ಳ ದೇವರಾಗಿದ್ದೀರಿ. ದೇವ, ನಿಮ್ಮ ಕರುಣೆಯನ್ನು ಈ ವಾಕ್ಯ ಭಾಗದಲ್ಲಿ ಬಂದಿರೋ ಪ್ರತಿಯೊಬ್ಬ ಮಗ ಮಗಳ ಮೇಲೆ, ನನ್ನ ಮೇಲೆ ಸುರಿಸಬೇಕೆಂದು, ನಾವು ನ್ಯಾಯ ತೀರ್ಪನ್ನು ಗೆದ್ದು ಹಿಗ್ಗುವಂತೆಯೂ ಪ್ರಭುವೇ, ನಮ್ಮ ನೆರೆಯವರ ಮೇಲೆ ಸಕಲ ವಿಧವಾಗಿ ನಾವು ಕರುಣೆಯನ್ನು ತೋರುವಂತೆ ಸಂತೈಸುವುದಕ್ಕೂ ನಿಮ್ಮ ಕರುಣೆಯ ಆತ್ಮ, ಬೆಳಕಿನ ಆತ್ಮ, ಜಯದ ಆತ್ಮ, ಪ್ರೀತಿಯ ಆತ್ಮ ನಮಗೆ ನೀಡಿ ಸಫಲರಾಗಿಸಬೇಕೆಂದು, ಎಲ್ಲ ವಿಧದಲ್ಲಿ ಬಲಪಡಿಸಬೇಕೆಂದು, ದುಷ್ಟ ನೊಗ ಮುರಿಯುವಂತೆ ನಿಮ್ಮ ಕರುಣೆಯ ಅಭಿಷೇಕವನ್ನು ನಮ್ಮನ್ನು ಸುರಿಸಬೇಕೆಂದು ಸರ್ವಶಕ್ತ ಸರ್ವಾಧಿಕಾರವುಳ್ಳ ದೇವಕುಮಾರ ಯೇಸು ಕ್ರಿಸ್ತನೇ, ನಿನ್ನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ರಕ್ಷಕನೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire, living water flow. Amen. ಅದು ಪ್ರಿಯರೇ, ಕರುಣೆಯುಳ್ಳವರು ಧನ್ಯರು, ಅವರು ದೇವರ ಕರುಣೆಯನ್ನು ಹೊಂದುವರು ಎನ್ನುವ ವಾಕ್ಯವನ್ನು ನಾವು ಕೇಳಿಕೊಂಡೇವು ಪ್ರಿಯರೇ. ನಾವು ಕೂಡ ಕನಿಕರ ತೋರಿಸೋಣ. ಕನಿಕರ ತೋರಿದವರಿಗೆ ಕನಿಕರ ಇಲ್ಲದ ತೀರ್ಪು ಇರುತ್ತದೆ ಎಂದು ಗಮನಿಸೋಣ. ಮತ್ತು ಕನಿಕರ ತೀರ್ಪನ್ನು ನರಕವನ್ನು ಗೆದ್ದು ಅತಿಶಯ ಪಡುತ್ತದೆ ಎನ್ನುವ ಸತ್ಯವನ್ನು ತಿಳಿದುಕೊಳ್ಳೋಣ. ಇಂಥ ಕೃಪೆ, ಕನಿಕರವುಳ್ಳ ಹೃದಯ, ಆತ್ಮ, ಮನಸ್ಸು, ಜೀವಿತ, ದೇಹ, ಪ್ರಾಣ ನಮ್ಮೆಲ್ಲರಿಗೆ ಪ್ರಭು ದಯಪಾಲಿಸಲಿ. ಸದಾ ಆಲೋಚನೆಯೊಂದಿಗೆ ಅದ್ಭುತ ಸ್ವರೂಪ ಯೇಸು. ಆಮೇನ್. ಮತ್ತೊಂದು ವಾಕ್ಯ ಭಾಗದ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿವರೆಗೆ ತಂದೆಯ ದೇವರ ಪ್ರೀತಿ, ಕೃಪೆ, ಪರಿಶುದ್ಧಾತ್ಮ ಯೇಸುವಿನ ಕರುಣೆ ನಿಮ್ಮೆಲ್ಲರೊಂದಿಗೆ ರಕ್ಷಾ ಕವಚದಂತಿರಲಿ, ಆರೋಗ್ಯ ಭಾಗ್ಯದೊಂದಿಗೆ, ದೈವಜ್ಞಾನ ಅಭಿಷೇಕದೊಂದಿಗೆ. ಆಮೇನ್. Thank you Jesus. ಶಿಲುಬೆಯನ್ನು ವಹಿಸಿಕೊಂಡು ಬೀದಿಯಲ್ಲಿ ಸಾಗಿದನು ನನ್ನೇಸು ನನಗಾಗಿ ನಿಂದೆಯನ್ನು ಅನುಭವಿಸಿದನು. ನನ್ನೇಸು.